ಸರ್, ಇವತ್ತು ಕಾಟೇರ ಸಿನಿಮಾ ರಿಲೀಸ್ ಆಗಿದೆ. ಆಲ್ರೆಡಿ ಫಸ್ಟ್ ಶೋ ಬೇರೆ ನೋಡಿದ್ದೀರಾ. ಇವಾಗ ಬೇರೆ ಇಲ್ಲಿ ಸೆಲೆಬ್ರೇಷನ್ ನಡೀತಾ ಇದೆ. ಏನೇನ್ ಆಗ್ತಾ ಇದೆ ಅಂತ ಒಂದ್ ಸ್ವಲ್ಪ ಹೇಳ್ತೀರಾ?
ಖಂಡಿತ ಸರ್. ಸರ್, ಇವತ್ತು ನಮ್ಮ ಬಾಸ್, ಬಾಕ್ಸ್ ಆಫೀಸ್ ಸುಲ್ತಾನ, ಚಾಲೆಂಜಿಂಗ್ ಸ್ಟಾರ್ dboss Darshan ಅವ್ರ ಸಿನಿಮಾ ಕಾಟೇರ ಇವತ್ತು ರಿಲೀಸ್ ಆಗಿದೆ. ರಾಜ್ಯಾದ್ಯಂತ ಯಶಸ್ವಿಯಾಗಿ ಪ್ರದರ್ಶನಗೊಂಡಿದೆ. ಸೊ ಎಲ್ಲ ಶೋಗಳು ಹೌಸ್ಫುಲ್ ಹೌಸ್ಫುಲ್ ಆಗ್ತಿದೆ. ಸೊ ನೀವೆಲ್ಲ ಕಡೆ ಎಂಟೈರ್ ಕರ್ನಾಟಕ ಪೂರ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ. 56 ಸಿನಿಮಾ ಈ ಕಾಟೇರ, 55 ಸಿನಿಮಾ ಏನ್ ನಾವು ದರ್ಶನ್ ಸರ್ನ ನೋಡ್ಕೊಂಡ್ ಬಂದಿದ್ವಿ, ಅದು ಒಂದ್ ಕಡೆ ಆದ್ರೆ 56ನೇ ಸಿನಿಮಾ D56 Kaatera, ಇದು ನೆಕ್ಸ್ಟ್ ಲೆವೆಲ್. ಎಲ್ಲ ಸೆಲೆಬ್ರಿಟಿಗಳು ಹೇಳ್ದಂಗೆ ಇದು ಬೇರೆ ತರ ದರ್ಶನ್ ಸರ್ ಇದ್ರಲ್ಲಿ ಕಾಣಿಸ್ಕೊಂತಿದ್ದಾರೆ. ಇಲ್ಲಿ ಅತ್ತಿಬೆಲೆಯಲ್ಲಿ ಇವತ್ತು ಎಲ್ಲ ಅತ್ತಿಬೆಲೆ ದರ್ಶನ್ ಸರ್ ಅಭಿಮಾನಿಗಳು ಸೇರ್ಕೊಂಡು ಎಲ್ಲ ಬರ್ತಕ್ಕಂಥ ಎಲ್ಲ ಸೆಲೆಬ್ರಿಟಿಗಳಿಗೆ ಬಾಡೂಟ ಹಾಕ್ಸೋದ್ರ ಮುಖಾಂತರ ಈ ಒಂದು ಕಾರ್ಯಕ್ರಮನ ವಿಜೃಂಭಣೆಗೆ ಮಾಡ್ತಿದ್ದಾರೆ. ಮತ್ತೆ ಇವಾಗ 12 ಗಂಟೆಗೆ ವಿನೋದ್ ಪ್ರಭಾಕರ್ ಅವರು ಮತ್ತೆ ಯಶಸ್ ಗರಡಿ ಫಿಲಂ ಯಶಸ್ ಸೂರ್ಯ ಅವರು ಬರ್ತಿದ್ದಾರೆ. ಮತ್ತೆ ನಮ್ಮ ಕೇಂದ್ರ ಸಮಿತಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿಮಾನಿಗಳ ಬಳಗದ ನಾಗಣ್ಣವರು ಮತ್ತೆ ಗೋವಿಂದಣ್ಣವರು ಅವರು ಕೂಡ ಇಲ್ಲಿಗೆ ಆಗಮಿಸಿದ್ದಾರೆ. ಈ ಅತ್ತಿಬೆಲೆಯಲ್ಲಿ ಕ್ರಾಂತಿ ಕೂಡ ಒಂದು ದೊಡ್ಡ ಮಟ್ಟದ ಒಂದು ಹಿಸ್ಟ್ರಿನ ಕ್ರಿಯೇಟ್ ಮಾಡಿತ್ತು. ತುಂಬಾ ಇವಾಗ ಎರಡು ಶೋ ಮುಗ್ದಿದೆ, ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ. ಸೊ ಎಲ್ಲ ಬರ್ತಕ್ಕಂಥ ಎಲ್ಲ ಸೆಲೆಬ್ರಿಟಿಗಳು ದಯವಿಟ್ಟು ಎಲ್ಲ ಊಟ ಮಾಡ್ಕೊಂಡು ಹೋಗ್ಬೇಕು ಅಂತ ಕೇಳ್ಕೊತಿದ್ದೆ.
ಸರ್, ಇವಾಗ ಆಲ್ರೆಡಿ ಅಂದ್ರೆ ಮೊದಲನೇ ಪಂಕ್ತಿ ಆಗಿದೆಯಾ?
ಇಲ್ಲ, ಈಗ ಸ್ಟಾರ್ಟ್ ಆಗ್ತಿದೆ.
ಇವಾಗ ಸ್ಟಾರ್ಟ್ ಆಗ್ತಾ ಇದೆ. ಓಕೆ. ಮತ್ತೆ ಇವಾಗ ಸಿನಿಮಾ ಈಗ ಆಲ್ರೆಡಿ ಫಸ್ಟ್ ಶೋ ನೋಡ್ಕೊಂಡು ಹೋಗಿದ್ರಲ್ಲ ಫ್ಯಾನ್ಸ್, ಅವ್ರ ಒಪಿನಿಯನ್ ಏನಿತ್ತು ಅಂತ ನೋಡಿದ್ರ?
ಸರ್, ಎಲ್ಲ ಹೇಳ್ತಿರೋದೇ ಹರಿಕೃಷ್ಣ ಅವರು ಹೇಳ್ತಿದ್ರು ಈ ಚಿತ್ರಕ್ಕೆ ರಾಷ್ಟ್ರ ಪ್ರಶಸ್ತಿ ಬರುತ್ತೆ ಅಂತ. ಅದು 100% ಸಿನಿಮಾಗೆ ಬಂದೇ ಬರುತ್ತೆ. ಎರಡು ಶೇಡ್ ಅಲ್ಲಿ ನಾವು ದರ್ಶನ್ ಸರ್ನ ನೋಡ್ತಾ ಇದೀವಿ. ಒಂದು ವಯಸ್ಸಾಗಿರೋ ಪಾತ್ರ ಇದೆಯಲ್ಲ, ಆ ಪಾತ್ರಕ್ಕೆ ಖಂಡಿತ ರಾಷ್ಟ್ರ ಪ್ರಶಸ್ತಿ ಸಿಕ್ಕೇ ಸಿಗುತ್ತೆ. ಇದು 100% ಅದು ಸಿಕ್ಕೇ ಸಿಗುತ್ತೆ ಸರ್. ಸೊ ಎಲ್ಲ ತುಂಬಾ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ. ಇವಾಗ ಒಂದು ನಾನ್ ಪ್ಯಾನ್ ಇಂಡಿಯಾ ಮೂವಿ ಈ ಮಟ್ಟಕ್ಕೆ ಒಂದು ಸದ್ದು ಮಾಡ್ತಿದೆ ಅಂದ್ರೆ ದರ್ಶನ್ ಸರ್ ಪವರ್ ಏನು ಅಂತ ಅರ್ಥ ಮಾಡ್ಕೊಂಡ್ಬಿಡ್ಲಿ ಅವರು. ಸೊ ಒಂದೇನು ಹೇಳಕ್ ಇಷ್ಟಪಡ್ತೀವಿ ಅಂದ್ರೆ, ದರ್ಶನ್ ಸರ್ ಯಾರಿಗೂ ಏನು ಎದುರ್ಕೊಳ್ಳಲ್ಲ, ಅವ್ರ ಅಭಿಮಾನಿಗಳು ಅಷ್ಟೇ ಎದುರ್ಕೊಳ್ಳಲ್ಲ. ಅವರಿಂದ ನಾವಿರ್ತೀವಿ, ನಾವ್ ಎದುರ್ಕೊಳ್ಳೋ ಪ್ರಶ್ನೆ ಇಲ್ಲ. ನಮ್ಮ ಸಾಮ್ರಾಜ್ಯನ ಅಲ್ಲಾಡ್ಸಕ್ಕೆ ಯಾವನ್ ಕೈಲೂ ಆಗಲ್ಲ ಸರ್. ಅದಂತೂ ಅವ್ರು ಬರೆದಿಟ್ಕೊಂಡ್ಬಿಡ್ಲಿ. ಸೊ ಎಲ್ಲ ಇನ್ನೊಂದೇನಂದ್ರೆ, ಎಲ್ಲ ನಮ್ ದರ್ಶನ್ ಸರ್ ಬರ್ತಿದ್ದಾರೆ, ದರ್ಶನ ಬರ್ತಿದ್ದಾನೆ ಥಿಯೇಟರ್ಗೆ ಅಂತ ಬರ್ತಿದ್ದಾರೆ ಅಂತ ಬಂದಾಗ ಯಾವ್ದೊಂದು ನಾಯಿ ಕಚ್ಬಿಡ್ತು ಅಂತ ಒಂದು ಇಟ್ಕೋತಾರೆ, ಹಾವುದೊಂದು ಇಟ್ಕೊಂತಾರೆ, ಅದ್ಯಾವ್ದು ಹಾವು ಅವನೇ ಒಂಥರ ಅವತಾರ ಇದ್ದಾನೆ, ಅವದೆಲ್ಲ ಇಟ್ಕೋತಾರೆ, ಏನೇನೋ ಮಾಡ್ಕೋತಾರೆ. ನಮ್ಮ ಬಾಸ್ ಹೆಸರು ಎತ್ತರನೇ ತಾನೇ ಅವ್ರು ಬೆಳೆಯಕ್ ಸಾಧ್ಯ. ಪರವಾಗಿಲ್ಲ, ಬೆಳ್ಕೊಳ್ಳಿ. ಸೊ ಈ ಸಾಮ್ರಾಜ್ಯ ಏನ್ ದರ್ಶನ್ ಸರ್ 26 27 ವರ್ಷದಿಂದ ಕಟ್ಟಿದ್ದಾರೆ, ಇದ್ರಲ್ಲಿ ಒಂದ್ ಇಟ್ಕೆನೂ ಅಲ್ಲಾಡ್ಸಕ್ಕಾಗಲ್ಲ. ಅವ್ರು ಕನ್ಸ್ ಕಾಣ್ಕೊಂಡಿರ್ಲಿ, ಆರಾಮಾಗಿ ಕನ್ಸ್ ಕಾಣ್ಕೊಂಡು ಆರಾಮಾಗಿರ್ಲಿ. ಈ ದಿನ ಅವರು ಅಲ್ಲಾಡ್ಸಕ್ಕಂತೂ ಆಗಲ್ಲ ಸರ್.
ಸರ್, ಇವತ್ತು ಗಜ ಪಡೆಯಿಂದ ಮೂರ್ ಜನ ಬರ್ತಾ ಇದ್ದಾರೆ.
ಸೊ ಅವರು ಒಂದು ಸಾಂಗ್, ನಿನ್ನೆ ಒಂದು ಸಾಂಗ್ ಬಿಟ್ರು, ಅದ್ರಲ್ಲಿ ನೋಡಿದ್ವಿ, ಸೇಮ್ ದರ್ಶನ್ ಸರ್ ತರಾನೇ ಇದ್ದಾರೆ. ಅವರು ಒಂದು ದರ್ಶನ್ ಸರ್ ತರಾನೇ ಈ ಕನ್ನಡ ಫಿಲಂ ಇಂಡಸ್ಟ್ರಿಯಲ್ಲಿ ಬೆಳೀಲಿ ಅಂತ ನಾವು ದರ್ಶನ್ ಸರ್ ಅಭಿಮಾನಿಗಳು ಅವ್ರಿಗೂ ಕೂಡ ಆಲ್ the best ಹೇಳಕ್ ಇಷ್ಟಪಡ್ತೀವಿ. ಮತ್ತೆ ಇದ್ರಲ್ಲಿ ಮಾಲಾಶ್ರೀ ಮ್ಯಾಮ್ ಅವ್ರ ಮಗಳು ಆರಾಧನಾ ಅವರು ಕೂಡ ಡೆಬ್ಯೂಟ್ ಮಾಡಿದ್ದಾರೆ. ಅವ್ರಿಗೂ ಒಂದು ಮಾಲಾಶ್ರೀ ಮ್ಯಾಮ್ ತರನೇ ಅವರು ಕೂಡ ಕನ್ನಡ ಸಿನಿಮಾ ಇಂಡಸ್ಟ್ರಿಲಿ ಒಳ್ಳೆ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡ್ಲಿ. ಮತ್ತೆ ದರ್ಶನ್ ಸರ್ನ ಗಜಪಡೆಯಲ್ಲಿ ಇದೆಲ್ಲ ಧನ್ವೀರ್ ಅವರು ಆಗಿರ್ಬೋದು, ಅಭಿಷೇಕ್ ಅಂಬರೀಶ್ ಅವರು ಆಗಿರ್ಬೋದು, ವಿನೋದ್ ಪ್ರಭಾಕರ್ ಅವರು ಆಗಿರ್ಬೋದು, ಸೊ ಮತ್ತೆ ಯಶಸ್ ಸೂರ್ಯ ಅವರು, ಅವರೆಲ್ಲ ಮೊನ್ನೆ ಹುಬ್ಳಿ ಇವೆಂಟ್ ಅಲ್ಲಿ ನಮ್ಮ ದರ್ಶನನ್ನ ಆ ಮಟ್ಟಕ್ಕೆ ಮೆರೆಸಿರ್ತಕ್ಕಂಥ ನಮ್ಗೆಲ್ಲ ನೋಡಿ ತುಂಬಾ ಖುಷಿ ಆಯ್ತು. ಸೊ ಸದಾಕಾಲ ದರ್ಶನ್ ಅಣ್ಣನ ಅದೇ ತರ ಮೆರೆಸ್ಕೊಂಡಿರ್ಲಿ. ಅವ್ರ ಸಿನಿಮಾಗಳಿಗೂ ಕೂಡ ನಾವು ಇದೇ ತರ ಸಪೋರ್ಟ್ ಮಾಡ್ತೀವಿ. ಸೊ ಇವತ್ತು ಹಿಂದೆನೂ ಮಾಡಿದ್ದೀವಿ, ಇವತ್ತು ಮಾಡ್ತಾ ಇದೀವಿ, ಮುಂದೆನೂ ನಾವು ಮಾಡೇ ಮಾಡ್ತೀವಿ ಸರ್. ಅವರು ಅಷ್ಟೇ, ಏನು ಇದು ಮಾಡ್ಕೊಳ್ಳೋದೇನಿಲ್ಲ. ನಾವು ದರ್ಶನ್ ಸರ್ ಅಭಿಮಾನಿಗಳಂತ ಅವರಿಂದ ಪರವಾಗಿ ನಿಂತೇ ನಿಂತೀವಿ. ಏನೇ ಕಷ್ಟ ಸುಖ ಆದ್ರೂ ಅವರಿಂದ ನಾವು ನಿಂತೇ ನಿಲ್ತೀವಿ sir.
Thank you sir, thank you.